Good afternoon friends. ನಮಗೆ ಗೊತ್ತಿರಬೇಕಾದಂಥ ಅತ್ಯವಶ್ಯಕ ಶಬ್ದಗಳು ಇಂಗ್ಲೀಷ್ನಲ್ಲಿವೆ, ಅವುಗಳ ಅರ್ಥಗಳು ನಮಗೆ ಗೊತ್ತಿರಬೇಕು ಅಂತ ಹೇಳುತ್ತಾ ಈಗ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲನೇ word three four one six apposite. Spelling ನೋಡಿ, A P P O S I T. ಮತ್ತೆ ಮಾಡ್ತೀನಿ, A double P O S I T. Apposite ಅಂದರೆ ತಕ್ಕ ಅಥವಾ ಯೋಗ್ಯ. ಅಪೋಸೈಟು ಅನ್ನೋ ಶಬ್ದ ಸಿಗೋ ಉಪಯೋಗ ಮಾಡೋದು ಎಲ್ಲಾದರೂ ಮಾರಾಟದ ಶಾಪಿಗೆ ಹೋದಾಗ ಉಪಯೋಗ ಮಾಡಬೇಕಾಗುತ್ತೆ. ನಂತರ three four one seven appropriate. Spelling ನೋಡಿ, A double P O sorry A double P R O P R I A T appropriate ಅಂದರೆ ತಕ್ಕ ಅಥವಾ ಯೋಗ್ಯ. ಅದು ಕೂಡ ಮಾರಾಟ ಮಾಡುವಾಗ ಉಪಯೋಗ ಬರುತ್ತೆ. ಅಂದರೆ ನಾವು ಏನಾದರೂ ಕೇಳಕೊಳ್ಳಬೇಕಾದ್ರೆ ಹೇಳಲಿಕ್ಕೆ ಬರುತ್ತೆ. Three four nine agreement, A G G R double E M E N T. ಮತ್ತೆ ಮಾಡ್ತೀನಿ, A double G R double E M E N T agreement ಅಂದರೆ ಒಪ್ಪಿಗೆ. ನಂತರ three four one nine ascent. Spelling ನೋಡಿ, A C E N T ascent ಅಂದರೆ ಏರುವಿಕೆ ಅಥವಾ ಏರುವುದು ಅಥವಾ ಹತ್ತುವುದು ಅಥವಾ ಹತ್ತುವಿಕೆ ಎಲ್ಲದಕ್ಕೆ ನಾವು ಅಸೆಂಟ್ ಅನ್ಬೇಕಾಗುತ್ತೆ. ಮ್ಯಾಥ್ಸಲ್ಲಿ ಎಸೆಂಟ್ ವರ್ಡ್ಸ್ ಇರ್ತವೆ, ಎಸೆಂಟ್ ನಂಬರ್ಸ್ ಇರ್ತವೆ. ಕೊನೆಯದಾಗಿ three four two zero climbing. Spelling ನೋಡಿ, C L I M B I N G climbing ಅಂದರೆ ಏರುವಿಕೆ ಅಥವಾ ಏರುವುದು ಅಥವಾ ಹತ್ತುವಿಕೆ ಅಥವಾ ಹತ್ತುವುದು. ಇವುಗಳಿಗೆ ನಾವು ಸಿಂಪಲ್ಲಾಗಿ ಕ್ಲೈಂಬಿಂಗ್ ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನನ್ನ ಕೊನೆಯ ವಾಕ್ಯ, thank you very much.